ಇವತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರದ ದಾಸನಪುರ ಹೋಬಳಿಯ ಹುಸ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವು ಕಳೆದ ಹದಿನಾಲ್ಕು ತಿಂಗಳಿಂದ ಇಲ್ಲಿ I T ಐಗೆ ಗುದ್ಲಿ ಪೂಜೆಯನ್ನು ಮಾಡಿದ್ವಿ, ಸರ್ಕಾರದಿಂದ ಜಾಗವನ್ನು ಕೊಟ್ಟು. ಇವತ್ತು ಕೇವಲ ಹದಿನಾಲ್ಕು ತಿಂಗಳಲ್ಲಿ ಒಂದು ಒಳ್ಳೆಯ ಕಟ್ಟಡವನ್ನು ಕಟ್ಟಿ ಲೋಕಾರ್ಪಣೆಯನ್ನು ಮಾಡಿದ್ವಿ. ಇವತ್ತು I T I ಹೋಗ್ಬೇಕಾದ್ರೆ ಹತ್ರ ಅಂದರೆ ಗೊರಗುಂಟೆಪಾಳ್ಯ, ಅದಕ್ಕಿಂತ ಹತ್ರ ಅಂತಂದರೆ ಬೆಂಗಳೂರು ಡೈರಿ ಸರ್ಕಲ್ಗೆ ಹೋಗ್ಬೇಕಾಗಿತ್ತು. ನಾನು ಕೂಡ I T I ವಿದ್ಯಾರ್ಥಿಯಾಗಿ, ಎನ್ ಎ ಸಿ ಆಗಿ, ಎಚ್ ಎಲ್ ಅಲ್ಲಿ ನಾನು ಉದ್ಯೋಗಿ ಆಗಿದ್ದಂಥವನು. ಇವತ್ತು ಈ ಭಾಗದ ಮಕ್ಕಳಿಗೆ ನೀವು ನೆಲಮಂಗಲದಿಂದ ಹಿಡಿದು ಮತ್ತು ಇಡೀ ನಮ್ಮ ಹೆಸರುಘಟ್ಟ ಈ ಭಾಗದಲ್ಲಿ ಮಕ್ಕಳಿಗೆ ದೂರ ಆಗಬೇಕಾಗಿತ್ತು. ಅವರಿಗೆ ಆಸಕ್ತಿ ಇದ್ದರೂ ಕೂಡ ಹೋಗಿ ಬರೋದು ತೊಂದರೆ ಆಗ್ತಾಯಿತ್ತು. ಇವತ್ತು ಸರ್ಕಾರದ ಕಡೆಯಿಂದ ಈ I T ಐಯನ್ನು ಬಿಲ್ಡಿಂಗನ್ನು ಕಟ್ಟಿ ಲೋಕಾರ್ಪಣೆಯನ್ನು ಮಾಡಿದ್ದೀವಿ. ಸೊ ಈಗಾಗಲೇ ವಿದ್ಯಾರ್ಥಿಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸುಸಜ್ಜಿತವಾದಂಥ ಕಟ್ಟಡ ಈಗ ಮಿಷಿನರಿಗಳೆಲ್ಲ ಕೂಡ ಶಿಫ್ಟ್ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿಗೆ ಒಂದು ರಸ್ತೆ ಬೇಕು ಅಂತ ಹೇಳಿದ್ದಾರೆ. ರಸ್ತೆಯನ್ನು ಕೂಡ ನಾನು ಸರ್ಕಾರದ ಕಡೆ ಅನುದಾನದಲ್ಲಿ ಆ ರಸ್ತೆಯನ್ನು ಕೂಡ ಮಾಡಿಕೊಡ್ತಕ್ಕಂಥದ್ದು.